ನಮಸ್ಕಾರ, ನಾನು ಭಾರತಿ ಮಂಜುನಾಥ್, Sharada Kala Kendra ಯೂಟ್ಯೂಬ್ ಚಾನಲ್ನಲ್ಲಿ ಹಿಂದೆ ನಾನು ಅಷ್ಟಲಕ್ಷ್ಮಿ ಹಾಡನ್ನು ಹಾಡಿದ್ದೆ, ಎಲ್ಲರೂ ಬಹಳ ಇಷ್ಟಪಟ್ಟಿದ್ರಿ. ಇಂದು 19ನೇ ಸಂಚಿಕೆಯಲ್ಲಿ ನಾನು ಲಕ್ಷ್ಮಿ ಹಾಡನ್ನೇ ಹಾಡ್ತಾ ಇದ್ದೀನಿ. ಇದು ಶಂಕರಾಭರಣ ರಾಗದಲ್ಲಿದೆ, ಆದಿತಾಳದಲ್ಲಿದೆ. ಬಾರೆ ನಮ್ಮನೆ ತನಕ ಭಾಗ್ಯದ ಲಕ್ಷ್ಮಿ, ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ ಭಾಗ್ಯದ ಲಕ್ಷ್ಮಿ, ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ ಬಹಳ ಕರುಣಾದಿಂದ, ಬಾರೆ ನಮ್ಮನೆ ತನಕ ಬಹಳ ಕರುಣಾದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನೆ ತನಕ ಭಾಗ್ಯದ ಲಕ್ಷ್ಮಿ, ಬಾರೆ ನಮ್ಮನೆ ತನಕ. ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ, ಸುರಗಿ ಸರವು ಚಂದ್ರ ಹಾರಗಳು ಹೊಳೆಯುತ, ಸುರಗಿ ಸರವು ಚಂದ್ರ ಹಾರಗಳು ಹೊಳೆಯುತ, ಬಾರೆ ನಮ್ಮನೆ ತನಕ ಭಾಗ್ಯದ ಲಕ್ಷ್ಮಿ, ಬಾರೆ ನಮ್ಮನೆ ತನಕ. ಜರದ ಪೀತಾಂಬರ ನರಿಗೆಗಳೆಳೆಯುತ, ಜರದ ಪೀತಾಂಬರ ನರಿಗೆಗಳೆಳೆಯುತ, ತರಳಾನ ಮೇಲೆ ತಾಯಿ ಕರುಣಾದಿಂ ಪೂಜೆಗೆ, ತರಳಾನ ಮೇಲೆ ತಾಯಿ ಕರುಣಾದಿಂ ಪೂಜೆಗೆ, ಬಾರೆ ನಮ್ಮನೆ ತನಕ ಭಾಗ್ಯದ ಲಕ್ಷ್ಮಿ, ಬಾರೆ ನಮ್ಮನೆ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡಿ ಇಂದು ನಮ್ಮನೆ ತನಕ, ಇಂದಿರೇಶನ ಕೂಡಿ ಇಂದು ನಮ್ಮನೆ ತನಕ, ಬಾರೆ ನಮ್ಮನೆ ತನಕ ಭಾಗ್ಯದ ಲಕ್ಷ್ಮಿ, ಬಾರೆ ನಮ್ಮನೆ ತನಕ.
ಬಾರೆ ನಮ್ಮನೆ ತನಕ ಬಹಳ ಕರುಣಾದಿಂದ, ಬಾರೆ ನಮ್ಮನೆ ತನಕ ಬಹಳ ಕರುಣಾದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನೆ ತನಕ ಭಾಗ್ಯದ ಲಕ್ಷ್ಮಿ ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ.